ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ, ಅದರ ಸಮಸ್ಯೆಯ ಬಗ್ಗೆ ನಿಮಗೆ ತಿಳಿಸಿದ್ದೆ. ಇವತ್ತು ಮೊದಲಿನಿಂದ ಎಲ್ಲವನ್ನು ಕೂಡ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗೋದ್ರಿಂದ ಮತ್ತೊಮ್ಮೆ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಹೇಳ್ತಾ ಇದ್ದೇನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವಂಥ ಪ್ರಶ್ನೆ ಬಂದಾಗ ನಾವು ಮೊದಲಿಗೆ ಅರ್ಥವನ್ನು ಬರೀಬೇಕಾಗ್ತದೆ. ಭಾರತದ ಪ್ರಜೆಗಳಾದ ನಾವೆಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸುವಂಥದ್ದೇ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ಕೇಳಿದಾಗ ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವಂಥದ್ದು ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ, ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆ ಇದೆಯಲ್ಲ, ಅದುವೇ ರಾಷ್ಟ್ರೀಯ ಭಾವೈಕ್ಯತೆ. ಅರ್ಥದಲ್ಲಿ ಹೇಳುವಾಗ ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ ಒಂದೇ ಎಂಬ ಮನೋಭಾವನೆಯನ್ನು ಹೊಂದಿ ನಮ್ಮ ರಾಷ್ಟ್ರದ ಒಳಗಡೆ ಒಗ್ಗಟ್ಟನ್ನು ಸಾಧಿಸುವುದು ಎನ್ನಬಹುದು. ಇದಕ್ಕೆ ಅನೇಕರು ಅನೇಕ ರೀತಿಯ ಅರ್ಥವನ್ನು ಕಲ್ಪಿಸಿ ರಾಷ್ಟ್ರೀಯ ಒಗ್ಗೂಡುವಿಕೆ, ರಾಷ್ಟ್ರೀಯ ಸಮಗ್ರತೆ, ರಾಷ್ಟ್ರೀಯತೆ ಎಂಬುದಾಗಿ ಬೇರೆ ಬೇರೆ ಅರ್ಥಗಳನ್ನು ನೀಡಿದ್ದಾರೆ. ಭಾರತದ ದೃಷ್ಟಿಯಲ್ಲಿ ನಾವು ನೋಡುವುದಾದರೆ ಇದು ಸುಮಾರು 32,87,000 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಒಳಗೊಂಡಿದ್ದು ಅನೇಕ ಪ್ರದೇಶ, ನಗರ, ಹಳ್ಳಿ, ಸಾವಿರಾರು ಜನರಿರುವಂಥದ್ದು ಕಾಣ್ಬೋದು. ಇದನ್ನೆಲ್ಲ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ರಾಷ್ಟ್ರೀಯ ಭಾವೈಕ್ಯತೆ. ಇದರಲ್ಲಿ ನಾವು ಬರೀಬೇಕಾದಂಥ ವಿಚಾರ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳೇನು, ಯಾವುದೆಲ್ಲ ಸಮಸ್ಯೆಗಳು ಬರ್ತದೆ ರಾಷ್ಟ್ರೀಯ ಭಾವೈಕ್ಯತೆಯಿಂದ ಬಂದಾಗ. ಒಂದು ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿರುವಂತಹ ಸಮಸ್ಯೆಗಳು. ಅದಕ್ಕೆ ಪರಿಹಾರಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಏನೆಲ್ಲ ಪರಿಹಾರಗಳನ್ನು ಇದರಲ್ಲಿ ಮಾಡಿಕೊಳ್ಬೋದು ಎನ್ನುವಂಥದ್ದು. ಮೊದಲಿಗೆ ನಾವು ಓದ್ಕೊಳ್ಬೇಕು ಈ ಪಾಯಿಂಟ್ಸ್ಗಳನ್ನು. ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬಂದಾಗ ಮೊದಲಿಗೆ ರಾಜಕೀಯ ಸಮಸ್ಯೆಗಳು ಬರುವಂಥದ್ದು. ಯಾವಾಗ ಈ ರಾಜಕೀಯ ಸಮಸ್ಯೆಗಳು ಬರ್ತದೆ ಅಂತ ಹೇಳಿದರೆ, ಒಂದು ರಾಜಕೀಯವಾಗಿ ನನಗೆ ಆ ಒಂದು ರಾಜಕೀಯದಲ್ಲಿ ಇರಬೇಕು ಎನ್ನುವಂತಹ ಕಾರಣದಿಂದಾಗಿ ರಾಜಕೀಯವಾಗಿ ನಾವು ನೋಡಿದಾಗ ನಮ್ಮ ರಾಷ್ಟ್ರ ತನ್ನದೇ ಆದ ಗಡಿಯನ್ನು ಹೊಂದಿ ಒಗ್ಗೂಡಿರುವುದು ಸರಿಯಷ್ಟೇ. ಆದರೆ ರಾಷ್ಟ್ರದಲ್ಲಿ ರಾಜಕೀಯವಾಗಿ ಅನೇಕ ಸಮಸ್ಯೆಗಳು ಬರ್ತಾ ಇದೆ.
ಅನೇಕ ವಿಂಗಡಣೆ ಆಗ್ತಾ ಇದೆ. ಅನೇಕ ಪ್ರಭಾವಗಳಿಗೆ ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ಕಾಣ್ಬೋದು. ಅದಾಗಿ ಕೂಡ ಸಮಸ್ಯೆ ಪರಿಹಾರವಾಗದೇ ಇದ್ದು ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ಸ್ಮರಿಸ್ಬೋದು. ಆದಾಗ್ಯೂ ಕೂಡ ಅನೇಕ ಸಮಸ್ಯೆಗಳು ಬರ್ತಾನೆ ಇರುವಂಥದ್ದು. ರಾಜ್ಯಗಳಲ್ಲಿ ರಾಜಕೀಯ ದುರುದ್ದೇಶದಿಂದ ಪ್ರತ್ಯೇಕತಾ ಭಾವನೆಯನ್ನು ಮೂಡಿಸುವುದು ಸಾಮಾನ್ಯವಾಗಿದೆ. ಇಂತಹ ಸಮಸ್ಯೆಗಳನ್ನು ಸಂಪೂರ್ಣವಾದ ನಿರ್ಮೂಲನೆ ಮಾಡುವುದು ಸಾಧ್ಯವೇ ಇಲ್ಲವೇನು ಎನ್ನುವಂತಾಗಿದೆ. ಈಗ ಈ ಸಮಸ್ಯೆಗಳನ್ನು ನಾವು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಂತರ ವಿವರಣೆಗಳನ್ನು ನೀವೇ ಬರಿತಾ ಹೋಗಬೇಕು ಸ್ನೇಹಿತರೆ. ಆರ್ಥಿಕ ಸಮಸ್ಯೆಗಳು ಏನು? ಈ ಆರ್ಥಿಕ ಸಮಸ್ಯೆಗಳು ನಮ್ಮ ಒಂದು ಒಗ್ಗೂಡುವಿಕೆಯಲ್ಲಿ ತೊಂದರೆ ಉಂಟಾಗ್ತದೆ ಅಂತ ಹೇಳಿದರೆ, ಒಂದು ಬಡತನ, ಹಸಿವು, ವಸತಿ ಸಮಸ್ಯೆ, ಇದೆಲ್ಲ ಈ ಎಲ್ಲ ಕಾರಣಗಳನ್ನು ನಾವು ಅದರಲ್ಲಿ ಬರಿತಾ ಹೋಗಬೇಕು. ರಾಷ್ಟ್ರದಲ್ಲಿ ಜನತೆ ಯಾವಾಗ ಆರ್ಥಿಕವಾಗಿ ಉತ್ತಮಗೊಳ್ಳುತ್ತಾರೋ ಆಗ ರಾಷ್ಟ್ರಾಭಿಮಾನ ಮತ್ತು ಆಸಕ್ತಿ ಮೂಡಿಸುವಂಥದ್ದು. ಇಲ್ಲಿ ಯಾವಾಗಲೂ ಒಂದು ಬಡತನ, ಹಸಿವು, ವಸತಿ ಮೊದಲಾದವುಗಳು ಹೋರಾಡುತ್ತಾರೆಯೋ ವಿನಃ ರಾಷ್ಟ್ರೀಯ ಐಕ್ಯತೆಯ ಮಹತ್ವವನ್ನು ಗಮನಿಸುವುದಿಲ್ಲ. ಇಂದು ಭಾರತದ ಬಹುತೇಕ ಜನತೆ ಬಡತನ ರೇಖೆಗಿಂತ ಕಡಿಮೆ ಇದ್ದು ಅವರನ್ನು ಆರ್ಥಿಕವಾಗಿ ಉತ್ತಮಗೊಳಿಸಿ ಅಸಮಾನತೆಯನ್ನು ಹೋಗಲಾಡಿಸದೇ ಇದ್ದರೆ ಇದು ಸಾಧ್ಯವಾಗಲಾರದು. ಯಾವಾಗ ಆ ರೀತಿಯ ಬಡತನ, ಹಸಿವು ಸಮಸ್ಯೆಗಳು ಬಂದಾಗ ರಾಷ್ಟ್ರೀಯ ಭಾವೈಕ್ಯತೆ ಬರುವುದಿಲ್ಲ ಎನ್ನುವಂಥದ್ದು. ಸಾಮಾಜಿಕ ಸಮಸ್ಯೆ ಏನೆಲ್ಲ ಸಾಮಾಜಿಕ ಸಮಸ್ಯೆಗಳು? ಒಂದು ಜಾತಿ, ಮತ, ಧರ್ಮ, ಬಣ್ಣ, ಯಾವುದೇ ಒಂದು ಈ ರೀತಿಯ ಶಕ್ತಿಗಳೆಲ್ಲ ಈ ಒಂದು ಆಧಾರದ ಮೇಲೆ ಪ್ರತ್ಯೇಕಿಸುವಂತಿಲ್ಲ. ರಾಷ್ಟ್ರದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡಬೇಕು. ಯಾವುದೇ ಶಕ್ತಿಯನ್ನು ಜಾತಿ, ಮತ, ಧರ್ಮ, ಬಣ್ಣ ಮೊದಲಾದವುಗಳ ಆಧಾರದ ಮೇಲೆ ಪ್ರತ್ಯೇಕಿಸುವಂತಿಲ್ಲ. ಇಂತಹ ಅಸಮಾನತೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದಲೇ ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯ ಮತ್ತು ಸಮಾನತೆ ಹಕ್ಕನ್ನು ನೀಡಿ ಸಂವಿಧಾನಾತ್ಮಕ ಪರಿಹಾರ ಹಕ್ಕನ್ನು ನೀಡಿರುವಂಥದ್ದು. ನಮಗೆ ಈ ಪರೀಕ್ಷೆಗೆ ಬರಿಬೇಕಾದ್ರೆ ಈ ಪಾಯಿಂಟ್ಸ್ಗಳು ಸರಿಯಾಗಿ ಗೊತ್ತಿದ್ದರೆ ವಿವರಣೆಯನ್ನು ನಾವು ಬರಿತಾನೆ ಹೋಗ್ಬೋದು ಸ್ನೇಹಿತರೆ. ಅದರಿಂದ ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಮತ್ತೆ ಬರುವಂಥ ಸಮಸ್ಯೆ ಅಂದರೆ ಸಾಂಸ್ಕೃತಿಕ ಸಮಸ್ಯೆಗಳು. ಸಾಂಸ್ಕೃತಿಕ ಸಮಸ್ಯೆ ಅಂದ್ರೇನು? ಅದರಲ್ಲಿ ಉದಾಹರಣೆಯನ್ನು ನಾನು ಹೇಳ್ತಾ ಹೋಗ್ತೇನೆ. ಹಿಂದಿ ರಾಷ್ಟ್ರೀಯ ಭಾಷೆಯಾದರೂ ಕೂಡ ಅದನ್ನು ದಕ್ಷಿಣ ಭಾರತದಲ್ಲಿ ಪ್ರಚಲಿತಗೊಳಿಸಲು ಅವಕಾಶವಾಗಿಲ್ಲ ಮತ್ತು ಇದಕ್ಕಾಗಿ ಅನೇಕ ವಿಧದ ಚಳವಳಿಗಳಾಗಿರುವುದನ್ನು ಕೂಡ ಕಾಣ್ಬೋದು. ಇದೇ ರೀತಿ ಒಂದು ರಾಜ್ಯದಲ್ಲಿ ಬೇರೆ ರಾಜ್ಯದ ಜನತೆ ಬಂದು ಬೇರೆ ರಾಜ್ಯಗಳಲ್ಲಿ ನೆಲೆಸುವುದು ಕೂಡ ಕಷ್ಟವಾಗಿದ್ದು ಭಾಷಾ ಮತ್ತು ಪ್ರಾಂತೀಯತೆ ಇದಕ್ಕೆ ಕಾರಣವಾಗಿರುವಂಥದ್ದು. ಇದು ಒಂದು ಸಾಂಸ್ಕೃತಿಕ ಸಮಸ್ಯೆ. ಇನ್ನು ಮಾನಸಿಕ ಸಮಸ್ಯೆ ಏನು? ಒಂದು ರಾಷ್ಟ್ರ ತನ್ನ ಐಕ್ಯತೆಯನ್ನು ಸಾಧಿಸಬೇಕಾದರೆ ಅಲ್ಲಿನ ಜನತೆಯ ಮನೋಭಾವನೆ ನಾನು ನನ್ನ ದೇಶ ಎಂಬುದಾಗಿದ್ದು, ಪ್ರತಿಯೊಬ್ಬನೂ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸಿಕೊಂಡು ಸಹಬಾಳ್ವೆ ನಡೆಸಬೇಕು. ಆದರೆ ಇಂದು ಈ ಸಹಬಾಳ್ವೆ ಇಲ್ಲ ಆಗಿದೆ. ಏಕೆಂದರೆ ಜನತೆಯಲ್ಲಿ ತಮ್ಮ ತಮ್ಮ ಭಾಷೆ, ಜನಾಂಗ, ಜಾತಿ, ಪ್ರಾಂತೀಯತೆ ತುಂಬಿಕೊಂಡಿದ್ದು, ಅವರು ತಮ್ಮ ಪ್ರಾಂತ್ಯಗಳನ್ನೇ ತಮ್ಮ ತಾಯಿನಾಡು ಎಂಬ ಮನೋಭಾವನೆಯನ್ನು ಬೆಳೆಸಿಕೊಂಡಿದ್ದು, ರಾಷ್ಟ್ರೀಯತೆಯ ಮನೋಭಾವನೆಯನ್ನು ಸಾಧಿಸುವುದು ಕಷ್ಟ ಸಾಧ್ಯವಾಗಿದೆ. ಇದನ್ನೆಲ್ಲ ನಾವು ಸಮಸ್ಯೆಯಾಗಿ ತಗೊಳ್ಬೇಕು. ಪಾಯಿಂಟ್ಸ್ ಹೇಳ್ತಾ ಹೋಗ್ತಾನೆ. ರಾಜಕೀಯ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು. ಇದಿಷ್ಟು ಸಮಸ್ಯೆ ಆಯಿತು. ಇನ್ನು ಪರಿಹಾರ ಏನು ಮಾಡಬೇಕು? ಏನು ಪರಿಹಾರ ಮಾಡಬೇಕು ಇದಕ್ಕೆಲ್ಲ ಅಂತ ಹೇಳಿದರೆ, ರಾಷ್ಟ್ರೀಯತೆಯ ಭದ್ರತೆಗಿರುವ ಅಪಾಯಗಳನ್ನು ರಾಜಕೀಯ ಪಕ್ಷಗಳು, ಸ್ವಯಂ ಸೇವಾ ಸಂಘಟನೆಗಳು, ನಾಗರಿಕ ಸಮಿತಿಗಳು, ಪತ್ರಿಕೆ, ನಾಯಕರುಗಳು ಇವರೆಲ್ಲ ಕೂಡಿ ಆ ಒಂದು ಕಾಳಜಿಯನ್ನು ವಹಿಸಿ ಅದನ್ನು ನಿರ್ಮೂಲನೆ ಮಾಡಬೇಕು. ಇನ್ನು ರಾಷ್ಟ್ರೀಯ ಏಕತೆಯನ್ನು ಸಾಧಿಸುವ ಸರಕಾರ ಕೆಲಸ ಮಾತ್ರ ಅಲ್ಲ, ನಮ್ಮ ಇಡೀ ಜನತೆ ಅದನ್ನು ನೋಡಿಕೊಂಡು ಅದನ್ನು ತಿಳ್ಕೊಳ್ಬೇಕು. ಎಲ್ಲ ಭಾಷೆ, ಪ್ರಾಂತ್ಯ, ಜನಾಂಗ, ಸಂಸ್ಕೃತಿ ಮೊದಲಾದವುಗಳು ಸೇರಿದಂತೆ ಜನತೆಗೆ ಸೇರಿಕೊಂಡು ಸಹಬಾಳ್ವೆಗೆ ಅವಕಾಶ ಕಲ್ಪಿಸಬೇಕು. ಯಾವುದೇ ಭಾಷೆ ಇರಲಿ, ಯಾವುದೇ ಧರ್ಮ ಇರಲಿ, ನಾವೆಲ್ಲರೂ ಒಂದೇ ಎಂಬ ಒಂದು ಕಾರ್ಯ ನಮ್ಮಲ್ಲಿ ಆಗಬೇಕು. ಒಂದು ಆ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು. ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು. ಶಾಂತಿ ಸಹನೆಯ ಬಗೆಗೆ ಜನತೆಯಲ್ಲಿ ತಿಳುವಳಿಕೆ ಮೂಡಿಸುವಂತಹ ಕಾರ್ಯಕ್ರಮವನ್ನು ಎಲ್ಲರಲ್ಲಿಯೂ ಕೂಡ ಶಾಂತಿ, ನೆಮ್ಮದಿ, ಸಹನೆ ಬರುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗಬೇಕು. ಇನ್ನು ಮುಖ್ಯವಾಗಿರುವಂಥದ್ದು ವಿಷ ಬೀಜಗಳನ್ನು ಬಿತ್ತುವಂಥ ಶಕ್ತಿ ಇದೆಯಲ್ಲ, ಅದನ್ನು ಸಮಾಜದಿಂದಲೇ ದೂರ ಹೋಗುವಂತೆ ನಾವು ಮಾಡಬೇಕು. ಇದೆಲ್ಲ ಕೂಡ ಇದಕ್ಕೆ ಪರಿಹಾರ. ಇವಿಷ್ಟು ರಾಷ್ಟ್ರೀಯ ಭಾವೈಕ್ಯತೆ ಬಂದಾಗ ನಾವು ಬರಿಬೇಕಾಗಿರುವಂತಹ ವಿಚಾರ ಆಗಿದೆ. ಪುಟ ಸಂಖ್ಯೆ 21ರಲ್ಲಿದೆ ನೋಡಿ. ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಸಂಪೂರ್ಣವಾಗಿ ಅವರು ಕೊಟ್ಟಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆ ಅರ್ಥವನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಸಮಸ್ಯೆ, ಅದಾದ ನಂತರ ಪರಿಹಾರಗಳು ಇರುವಂಥದ್ದನ್ನು ಕಾಣ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.